ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದು ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ಟಂಗ ಅವು ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದು ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ನಮ್ಮನೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತವು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಗೊಂಡಿದಾರ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ಟಂಗ ಅವು ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ನಮ್ಮನೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಗೊಂಡಿದಾರ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ಟಂಗ ಅವು ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ನಮ್ಮನೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಗೊಂಡಿದಾರ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ಟಂಗ ಅವು ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್.
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಂದಿದ್ದಾರೆ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ನನ್ನ ಮಾತಾಡ್ತಾರೆ.
Thanks
ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿತಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೊಂತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಂದಿದ್ದಾರೆ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ನನ್ನ ಮಾತಾಡ್ತಾರೆ.
Thanks.
ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿತಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೊಂತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ ತಂದಿದ್ದಾರೆ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ನನ್ನ ಮಾತಾಡ್ತಾರೆ.
Thanks.
ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿತಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಮ್ಯಾವ ತಮ್ಮ ತಲೆಗೆ ತಾವು ಹೊಡ್ಕೊಂತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟ ಹಂಗೆ ಮಾಡಿದ, ಇವರು 2000 ಮಂದಿ
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರ ಕೈ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರ ಕೈ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಯಾವ ತಮ್ಮ ತೆಲಿಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್ ಅವ್ರು
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ನಮ್ಮನೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತವು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟಾಗ ಹಂಗ್ ಮಾಡಿದ, ಇವ್ರು 2000 ಮಂದಿ ತಗೊಂಡಿದಾರ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಾದ್ರೆ ಒಂದ್ ನಮ್ಮನೆ ಹುಚ್ಚರ ಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿದ್ದಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದುವ, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDSದವ್ರಿಗೆ ಬೀಳ್ತಾವ, ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಯಾವ ತಮ್ಮ ತೆಲಿಗೆ ತಾವು ಹೊಡ್ಕೋತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್ ಅವ್ರು
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತವು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಪರ ಹೇಳ್ತಾರ, ಫಯಾಜ್ ಬರೀ ಒಂದು ಪುಟಾಗ ಹಂಗ್ ಮಾಡಿದ, ಇವ್ರು 2000 ಮಂದಿ ತಗೊಂಡಿದಾರ.
ನೋಡ್ರಿ, ಆ ಘಟನೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನ ಭಾಳ ಟ್ರೆಂಡ್ ಆಗಿರೋದು ಕರ್ನಾಟಕ ಮತ್ತು ದೇಶದಲ್ಲಿ ಈಗ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತು.
Thanks.